Top Kannada T V daily ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮರಿದೇ ಈ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಭಾರತ ದೇಶದ ಅತಿ ಚಿಕ್ಕ ರಾಜ್ಯವಾದ orrisa ಬಗ್ಗೆ ಯಾರಿಗೂ ಅಷ್ಟಾಗಿ ತಿಳಿದಿಲ್ಲ. Odisha ದ ರಾಜಧಾನಿಯಾದ Bhubaneswar ಒಂದು ಚಿಕ್ಕ ಸಿಟಿಯಾಗಿ ಕರೆಯುವ Bhubaneswar ನಲ್ಲಿ ಸುಮಾರು ಆರುನೂರು ಹಿಂದೂ ದೇವಾಲಯಗಳನ್ನು ನೋಡಬಹುದು. ಅದಕ್ಕೆ Bhubaneswar ನ್ನು ಟೆಂಪಲ್ ಆಫ್ ಸಿಟಿ ಅಂತಾನೂ ಕರೀತಾರೆ. Odisha ದಲ್ಲಿ ರಂಗಸ್ಥಳ ನಾಟಕಗಳು ಹೆಚ್ಚಾಗಿ ಪ್ರದರ್ಶನವಾಗತ್ತೆ. ಇನ್ನು Odisha ದಲ್ಲಿರುವ ಒಂದು ಕಲ್ಲು ಈ ಪ್ರಪಂಚದಲ್ಲಿ ಅತ್ಯಂತ ಪುರಾತನವಾದ ಕಲ್ಲು ಅಂತ ಕರೆಯಲ್ಪಡತ್ತೆ. ಅಂದ್ರೆ ಆ ಕಲ್ಲು ಮೂರು ಮಿಲಿಯನ್ ವರ್ಷಗಳ ಹಳೆಯ ಕಲ್ಲು ಅಂತ ಶಾಸ್ತ್ರಜ್ಞರು ಹೇಳ್ತಾರೆ. ಇನ್ನು Odisha ದಲ್ಲಿ ಪೂರಿ ಜಗನ್ನಾಥ ದೇವಾಲಯವು ಅತ್ಯಂತ ಪ್ರಸಿದ್ಧಿ ಹೊಂದಿದ ದೇವಾಲಯ. ಈ ದೇವಾಲಯಕ್ಕೆ ಲಕ್ಷಾನುಗಟ್ಟಲೆ ಭಕ್ತಾದಿಗಳು ಬಂದು ಹೋಗ್ತಾರೆ. ಈ ದೇವಾಲಯ ಎಷ್ಟು ದೊಡ್ಡದು ಅಂದ್ರೆ ಈ ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳಿಗೆ ಒಂದು ದೊಡ್ಡ ಅಡುಗೆ ಮನೆಯನ್ನ ಕಟ್ಟಿಸಿದ್ದಾರೆ. ಈ ಅಡುಗೆ ಮನೆ ಪ್ರಪಂಚದ ಅತಿ ದೊಡ್ಡ ಅಡುಗೆ ಮನೆಯಂತೆ. ಈ ಕಿಚನ್ನಲ್ಲಿ ಸುಮಾರು ನಾನೂರು ಮಂದಿ ಅಡುಗೆ ಮಾಡುವವರು ಮತ್ತು ಇನ್ನೂರು ಅಡುಗೆ ಕೊಠಡಿಗಳು ಹಾಗೂ ಪ್ರತಿದಿನ ಹತ್ತು ಸಾವಿರ ಭಕ್ತಾದಿಗಳಿಗೆ ಅಡುಗೆ ಮಾಡ್ತಾರಂತೆ. ಇದರ ಜೊತೆಗೆ ಪ್ರತಿದಿನ ಇಪ್ಪತ್ತು ಸಾವಿರ ಜನರಿಗೆ ಪ್ರಸಾದವನ್ನ ಕೂಡ ಮಾಡಲಾಗತ್ತೆ. ನಾವು ಇಷ್ಟಪಟ್ಟು ತಿನ್ನುವ ರಸಗುಲ್ಲ ಕೂಡ ಈ Odisha ದಲ್ಲಿ ಹುಟ್ಟಿಕೊಂಡಿರೋದು. ಇನ್ನು ಭಾರತ ದೇಶದಲ್ಲಿ ತಯಾರು ಮಾಡಿದ ಯಾವುದೇ ನ್ಯೂಕ್ಲಿಯರ್ ವೆಪನ್ ಅನ್ನು ಪರೀಕ್ಷಿಸುವುದಕ್ಕೆ Odisha ದ ಹ್ಯುಲರ್ ಐರ್ಲ್ಯಾಂಡ್ನಲ್ಲಿ ಪ್ರಯೋಗಿಸ್ತಾರಂತೆ. ಪ್ರಪಂಚದ ಅತಿದೊಡ್ಡ ನಾಲ್ಕನೆಯ ಡ್ಯಾಮ್ ಕೂಡ ಈ Odisha ದಲ್ಲಿದೆ. ಈ ಡ್ಯಾಂನ ಹೆಸರು ಹಿರಾಕುದ್ ಡ್ಯಾಮ್ ಅಂತ. Odisha ದಲ್ಲಿ ವಾಸಿಸುವ ಪ್ರತಿಯೊಬ್ಬರು ಕೂಡ orrisa ಭಾಷೆಯನ್ನೇ ಹೆಚ್ಚಾಗಿ ಮಾತನಾಡ್ತಾರೆ. ಅರವತ್ತು ಬುಡಕಟ್ಟು ಜನಾಂಗದವರು ಕೂಡ ಇಲ್ಲಿ ವಾಸಿಸ್ತಾರೆ. Odisha ದ ಚಂಡೀಪುರ್ ಬೀಚ್ ಪ್ರಪಂಚದ ಹೈಡ್ ಅಂಡ್ ಸೀಕ್ ಬೀಚ್ ಅಂತೆ. ಯಾಕೆಂದ್ರೆ ಒಂದೊಂದು ಬಾರಿ ಒಂದೊಂದು ದೂರದಲ್ಲಿ ಈ ಬೀಚ್ ಕಾಣಸಿಗತ್ತೆ. ಭಾರತ ದೇಶದ ಅತಿ ದೊಡ್ಡ ಟೈಗರ್ ಸಫಾರಿ ಹೊಂದಿರುವ ರಾಜ್ಯ Bhubaneswar ನಲ್ಲಿ ಇದೆ. Odisha ದ ತೀರ ಪ್ರಾಂತ್ಯಗಳಲ್ಲಿ ಲಕ್ಷಾನುಗಟ್ಟಲೆ ಆಮೆಗಳು ಬರ್ತವೆಯಂತೆ. ಇನ್ನು ಪ್ರಪಂಚದ ಅತಿ ಪುರಾತನವಾದ ಮ್ಯೂಸಿಯಂ ಕೂಡ ಭಾರತ ದೇಶದ Odisha ದಲ್ಲಿ ನೀವು ನೋಡಬಹುದು. ಸಮಯ ಇದ್ರೆ Odisha ಗೆ ಒಂದು ಬಾರಿ ಹೋಗಿ ಬನ್ನಿ. ಈ ವಿಡಿಯೋದ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನಷ್ಟು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.